ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಎರಡೂ ಸೈಡಲ್ಲಿ ಫ್ರೈ ಮಾಡಿಕೊಳ್ಬೇಕು. Hello friends, welcome back to my channel. ನಾನೀಗ ಸಿಂಪಲ್ ಆದ panipuri ಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಸ್ವೀಟ್ ಪಾನಿ ಮಾಡಲು ಇಲ್ಲಿ ನೀರನ್ನಿಟ್ಟಿದ್ದೇನೆ ಬಾಯ್ಲ್ ಮಾಡಲಿಕ್ಕೆ. ಅದಕ್ಕೆ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ ಹಾಗೂ ಸ್ವಲ್ಪ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಬಾಯ್ಲ್ ಮಾಡಬೇಕು. ನಿಮಗೆ ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರಾ ಆ ಕ್ವಾಂಟಿಟಿ ವೈಸ್ ನೀವು ಹಾಕ್ಕೊಳ್ಬೇಕು ಹುಣಸೆ ಹಣ್ಣೆಲ್ಲ. ನೋಡಿ, ಬಾಯ್ಲ್ ಆದಮೇಲೆ ತಣ್ಣಗಾಗಲು ಬಿಟ್ಟಿದ್ದೇನೆ. ನಂತರ ಇದನ್ನು ನೋಡಿ ನಾನು ಸ್ಟ್ರೈನ್ ಮಾಡ್ತೇನೆ. ನೋಡಿ, ಇಷ್ಟ ಆಯಿತು. ಇದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್, ಹಾಗೂ ಸ್ವಲ್ಪ ಚಾಟ್ ಮಸಾಲವನ್ನು ಆ್ಯಡ್ ಮಾಡ್ತೇನೆ. ನಾನು ಬೇರೆ ಯಾವುದೇ ಸ್ಪೈಸಸನ್ನು ಇದಕ್ಕೆ ಆ್ಯಡ್ ಮಾಡೋದಿಲ್ಲ. ಮಕ್ಕಳಿಗೆಲ್ಲ ಕೊಡುವುದಾದರೆ ಹೀಗೆ ಬೆಟರ್ ಅಲ್ವಾ, ತುಂಬ ಸ್ಪೈಸಿ ಎಲ್ಲ ಆದರೆ ಅವರು ಇದು ಮಾಡೋದಿಲ್ಲ. ಈಗ ಗ್ರೀನ್ ಚಟ್ನಿ ಮಾಡಲು ಮಿಕ್ಸಿ ಜಾರಿಗೆ ನಾನು 3 ಹಸಿಮೆಣಸಿನಕಾಯಿ, ಒಂದು ಚಿಕ್ಕ ಶುಂಠಿ ಹಾಗೂ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೂ ನೋಡಿ ಎಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಇದನ್ನು ಸಹ ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದರ ವೈಸ್ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ನಿಂಬೆ ರಸವನ್ನು ಹಾಕ್ಕೊಂಡೆ ಹಾಗೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕ್ಕೊಳ್ಳೋದು ಬೇಡ, ಹೀಗೆ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ಆಯಿತು. ನೋಡಿ, ಇದನ್ನು ಸಹ ನಾನು ಸ್ಟ್ರೈನ್ ಮಾಡ್ತೇನೆ. ಈ ಥರ ನಾನು ಸ್ಟ್ರೈನ್ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಈ ವಿಡಿಯೋವನ್ನು ಫುಲ್ ವಾಚ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬರು ನನ್ನ ವಿಡಿಯೋಸನ್ನು ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಸೈಡಲ್ಲಿರುವ ಬೆಲ್ ಬಟನನ್ನು ಒತ್ತಿ, ಆಗ ನಿಮಗೆ ನೋಟಿಫಿಕೇಷನ್ ಬಂದು ನನ್ನ ವಿಡಿಯೋಸನ್ನು ಫಸ್ಟ್ ನೋಡ್ಬೋದು ಫ್ರೆಂಡ್ಸ್. ಈಗ ಸ್ಟ್ರೈನ್ ಮಾಡಿ ಆಯಿತು. ಈಗ ಇದಕ್ಕೆ ನಾನು 2 ಗ್ಲಾಸನ್ನು ನೀರು ಆ್ಯಡ್ ಮಾಡ್ತೇನೆ. ಹಾಗೂ ಇದಕ್ಕೆ ನೋಡಿ ನಾನಿಲ್ಲಿ ಕ್ಯುಮಿನ್ ಪೌಡರ್, ಕೊರಿಯಂಡರ್ ಪೌಡರ್ ಹಾಗೂ ಚಾಟ್ ಮಸಾಲವನ್ನು ತಗೊಂಡಿದ್ದೇನೆ. ಇದನ್ನು ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್. ಹಾಗೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆ ನೋಡ್ಕೊಳ್ಬೇಕು ಉಪ್ಪೆಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹೇಳಿ. ಇಲ್ಲಿಗೆ ನಮ್ಮದು ಗ್ರೀನ್ ಪಾನಿ ರೆಡಿ ಆಯಿತು. ಇಲ್ಲಿ ನಾನು 2 ಪೊಟ್ಯಾಟವನ್ನು ಬಾಯ್ಲ್ ಮಾಡಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ನೀರುಳ್ಳಿಯನ್ನು ಸಪೂರವಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಹಾಗೂ ಸ್ವಲ್ಪ ಮೆಣಸಿನ ಪೌಡರನ್ನು ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಖಾರ ಬೇಕು ಅದರ ಅನುಗುಣವಾಗಿ. ಇಲ್ಲಿ ರೆಡಿಮೇಡ್ panipuri ಸಿಗುತ್ತಲ್ವ, ಅದನ್ನು ನಾನು ಯೂಸ್ ಮಾಡಿದ್ದೇನೆ. ಇಲ್ಲಿ ಎಣ್ಣೆ ಬಿಸಿಯಾದ ಕೂಡಲೇ ಆ ರೆಡಿಮೇಡ್ panipuri ಯನ್ನು ಹಾಕ್ತಾ ಪ್ರೆಸ್ ಮಾಡ್ಕೊಳ್ಬೇಕು. ಆಗ ಅದು ಉಬ್ಬಿ ಬರುತ್ತೆ ನೋಡಿ, ಈ ಥರ. ನೋಡಿ, ಎರಡೂ ಸೈಡಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಆಗ ಗೋಲು ಗೋಲಾಗಿ panipuri ರೆಡಿಯಾಗುತ್ತೆ. ನೋಡಿ, ಈ ಥರ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಮಕ್ಕಳು ಇಷ್ಟಪಡುವಂತಹ panipuri ರೆಡಿ ಆಯಿತು. ನೋಡಿ, ಇದನ್ನು ಈ ಪಾನಿಯಲ್ಲಿ ಡಿಪ್ ಮಾಡಿ ಸರ್ವ್ ಮಾಡಿಕೊಂಡ್ರೆ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks for watching. Bye.